ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಅಧ್ಯಾಯ 27. ಕಾನ್ಫರೆನ್ಸ್ ಹಾಲಲ್ಲಿ ಕೂತಿದ್ದ ಧೃತಿಗೆ ತನ್ನ ಗಂಡನನ್ನು ನೋಡಿದಾಗ ಮೊದಲ ಬಾರಿಗೆ ಅವನ ಮೇಲೆ ಪ್ರೀತಿ ಹುಟ್ಟೋ ಎಲ್ಲ ಲಕ್ಷಣಗಳು ಕಂಡಿತ್ತು. ದುರಹಂಕಾರ ಹೊತ್ತ ಆ ನಡೆ, ನಡೆಯುವ ಗತ್ತು, ಮಾತಾಡುವಾಗ ಅವನ ಗಾಂಭೀರ್ಯ, ಮಾತನಾಡುವಾಗ ದೃಷ್ಟಿ ಹರಿಸುವ ರೀತಿ, ಕೆಲಸದಲ್ಲಿ ಅವನು ತೋರುವ ನಿಷ್ಠೆ, ಕ್ಲೈಂಟ್ಸ್ ಜೊತೆ ಮಾತಾಡುವಾಗ ಅವನು ಸಂವಹಿಸುವ ರೀತಿ, ಕಂಪನಿಯ ಎಂಪ್ಲಾಯೀಸ್ಗಳ ಜೊತೆ ಮಾತಾಡುವ ಶೈಲಿ ಪ್ರತಿಯೊಂದನ್ನು ಒಂದೇ ದಿನದಲ್ಲಿ ನೋಡಿದ್ಲು ಧೃತಿ. ನಿಜಕ್ಕೂ ದುಷ್ಯಂತ್ ಸರ್ನ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಎಷ್ಟು ಮುದ್ದು ನನ್ನ ಗಂಡ, ಅವರನ್ನು ನೋಡ್ತಾ ಇದ್ರೆ ಯಾವ ಹುಡುಗಿಯಾದರೂ ಅವರನ್ನು ಇಷ್ಟಪಡದೆ ಇರೋಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೋತಾ ಇದ್ದೋಳು ವಾಸ್ತವಕ್ಕೆ ಬಂದು ಛೆ ಛೆ, ನಾನ್ಯಾಕೆ ಈ ರೀತಿಯೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ, ಇವರು ನನ್ನ ಗಂಡ ಅಷ್ಟೇ, ಆದರೆ ನಾನು ಇವ್ರ ಹೆಂಡತಿ ಅಲ್ವಲ್ಲ, ಅವರು ನನ್ನನ್ನು ಯಾವತ್ತಿಗೂ ಹೆಂಡತಿ ಅಂತ ಒಪ್ಕೊಂಡಿಲ್ಲ, ಹೆಂಡತಿ ಸ್ಥಾನವನ್ನು ಕೊಡೋದೂ ಇಲ್ಲ, ಅವರ ಮನಸ್ಸಲ್ಲಿ ಇರೋ ಅವರ ಮನದರಸಿ ಹೇಗಿರುವಳೋ ಅಂತ ಯೋಚಿಸ್ತಾ ಇದ್ದೋಳಿಗೆ ಮೀಟಿಂಗ್ ಮುಗಿದಿದ್ದು ತಿಳಿದಿರಲಿಲ್ಲ. ಕನ್ಸ್ಕಂಡಿದ್ದು ಸಾಕು, ನನ್ನನ್ನು ನನ್ನ ಕ್ಯಾಬಿನ್ಗೆ ಕರ್ಕೊಂಡು ಹೋಗು, ನನ್ನ ಕಂಪ್ನಿ ಒಳಗಡೆ ನಿನ್ನನ್ನು ಬಿಡೋದೂ ಇಲ್ಲ, ನೀನು ಮಾಡಿರೋ ಸೆಕೆಂಡ್ PU ಕ್ವಾಲಿಫಿಕೇಷನ್ಗೆ ನನ್ನ ಆಫೀಸಲ್ಲಿ ಕಾಫಿ ಟೀ ಮಾಡೋ ಕೆಲಸ ಕೂಡ ಕೊಡಲ್ಲ ಅಂತ ಚುಚ್ಚಿ ಮಾತಾಡ್ದ ದುಷ್ಯಂತ್. ಅವನ ಎದುರಿಗೆ ಅವಳು ತುಟಿ ಎರಡು ಮಾಡೋದುಂಟೆ? ತಲೆ ಅಲ್ಲಾಡಿಸ್ದೋಳು ವೀಲ್ ಚೇರ್ ನೂಕೊಂಡು ಅವನ ಕ್ಯಾಬಿನ್ಗೆ ಕರ್ಕೊಂಡು ಹೋದ್ಲು. ಧೃತಿ ಆಫೀಸ್ಗೆ ಬರೋವಾಗ ಅವಳನ್ನು ಯಾರೂ ನೋಡಿರಲಿಲ್ಲ. ಆದರೆ ಈಗ ಅವಳು ದುಷ್ಯಂತ್ನನ್ನು ವೀಲ್ ಚೇರ್ನಲ್ಲಿ ನೂಕ್ಕೊಂಡು ಬರೋವಾಗ ಎಲ್ಲರ ಕಣ್ಣು ಅವಳ ಮೇಲೆ ಇತ್ತು. ನೋಡೋಕೆ ಎಷ್ಟು ಚಂದ ಇದ್ದಾಳೆ, ಆದರೆ ದುಷ್ಯಂತ್ ಸರ್ನ ನೋಡ್ಕೊಳ್ಳೋಕೆ ಅಂತ ಬಂದಿದ್ದಾಳೆ ಅನ್ಸುತ್ತೆ ಅಂತ ಅವಳ ಬಗ್ಗೆಯೇ ಗಾಸಿಪ್ ಮಾಡ್ತಾಯಿದ್ರು. ಆದರೆ ಈ ವಿಷಯ ದುಷ್ಯಂತ್ ಕಿವಿಗೆ ಬೀಳಲಿಲ್ಲ. ಬಿದ್ದಿದ್ರೆ ಅವರ ಗ್ರಹಚಾರ ಬಿಡಿಸಿಬಿಡ್ತಿದ್ದ. ನನಗೆ ಗ್ರೀನ್ ಟೀ ಬೇಕು, ಅಲ್ಲಿ ಸ್ಮಾಲ್ ಕಿಚನ್ ಇದೆ, ಹೋಗಿ ಮಾಡ್ಕೊಂಡು ಬಾ ಅಂತ ಹೇಳ್ದ ದುಷ್ಯಂತ್. ತಲೆ ಅಲ್ಲಾಡಿಸಿದ ಧೃತಿ, ಅಲ್ಲ ನಾನು ಈ ಆಫೀಸಲ್ಲಿ ಕಾಫಿ ಟೀ ಮಾಡೋಕ್ಕೂ ಲಾಯಕ್ಕಿಲ್ಲ ಅಂತ ಹೇಳಿದ್ರು, ಈಗ ನೋಡಿದ್ರೆ ಟೀ ಅಂತೆ, ಅದರಲ್ಲೂ ಗ್ರೀನ್ ಟೀ ಅಂತೆ. ಓಹ್, ಕಾಫಿ ಟೀ ಮಾಡೋಕ್ಕೆ ಲಾಯಕ್ಕಿಲ್ಲ ಅಂತ ಹೇಳಿದ್ದು, ಆದರೆ ಇವ್ರು ಹೇಳಿದ್ದು ಗ್ರೀನ್ ಟೀ ಅಲ್ವಾ, ಅದನ್ನು ಬಿಸಿ ನೀರಿಗೆ ಹಾಕೋದು ಅಷ್ಟೇ ಅಲ್ವಾ, ಅದಕ್ಕೆ ನಂಗೆ ಹೇಳಿದ್ದು ಅನಿಸುತ್ತೆ ಅಂತ ಗೊಣಗ್ತಾನೆ ಆ ಸಣ್ಣ ಕಿಚನ್ಗೆ ಹೋಗಿ ಗ್ರೀನ್ ಟೀ ಮಾಡ್ಕೊಂಡು ಬಂದು ದುಷ್ಯಂತ್ಗೆ ಕೊಟ್ಲು ಧೃತಿ. ಅಮ್ಮ, ನಿಂಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ಹೇಳು? ದುಷ್ಯಂತ್ನನ್ನು ಪ್ರೀತಿಲಿ ಬೀಳಿಸ್ಕೊಳ್ಳೋಕ್ಕೆ ನನ್ನದೇ ಆದ ಐಡಿಯಾಗಳಿದೆ, ಅದಕ್ಕೆ ಅವನು ಹುಷಾರಾಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದರೆ ಆ ಧೃತಿ ಮಾಡೋ ಕೆಲಸ ನನಗೆ ಮಾಡೋಕ್ಕೆ ಹೇಳೋ ಹಾಗೆ ಮಾಡ್ತೀಯಾ? ದುಡ್ಡು ಬಿಸಾಕಿದ್ರೆ ಬೇಕಾದಷ್ಟು ಜನ ಅವನನ್ನು ನೋಡ್ಕೊಳ್ಳೋಕೆ ಅಂತಾನೆ ಸಿಗ್ತಾರೆ, ಆದರೆ ಆ ಅತ್ತೆಗೆ ಆ ಹಾಳಾದೋಳ್ ಧೃತಿ ಅಂದರೆ ಅದೇನು ಪ್ರೀತಿನೋ ಏನೋ.
ಅವಳನ್ನೇ ಕೇರ್ ಟೇಕರಾಗಿ ನೇಮಿಸಿದ್ದಾರೆ. ಅದೆಲ್ಲ ಹಾಳಾಗಲಿ ಬಿಡು, ನೀನು ಮಾತ್ರ ದುಷ್ಯಂತ್ ಹುಷಾರಾಗೋವರೆಗೂ ಧೃತಿ ಬಗ್ಗೆ ಮಾತಾಡೋಕೆ ಹೋಗಬೇಡ ಅಂತ ಹೇಳಿದ್ಲು ಚಾರ್ವಿ. ಅಲ್ಲ ಕಣೆ ಚಾರು, ನಾನು ನಿನ್ನನ್ನು ಮತ್ತು ಅವನನ್ನು ಒಂದು ಮಾಡಬೇಕು ಅಂತ ಏನೇನೋ ಹೇಳಿ ಆ ಧೃತಿಯಿಂದ ದುಷ್ಯಂತ್ನನ್ನು ಬೇರೆ ಮಾಡೋಕೆ ನೋಡಿದ್ರೆ ನೀನೇನೆ ನೀನು ಈ ರೀತಿ ಮಾತಾಡ್ತಾ ಇದೀಯಾ? ನಿನಗೇನು ತಲೆ ಕೆಟ್ಟಿದ್ಯಾ ಅಂತ ಕೇಳಿದ್ರು ರತ್ನ. ಮಾಮ್, ಆ ಧೃತಿಗೆ ಈಗಾಗಲೇ ಮದುವೆ ಆಗಿದೆ ಅನ್ನೋದನ್ನು ನೀನು ಮರ್ತಿದ್ದೀಯಾ ಅನ್ಸುತ್ತೆ. ಕಟ್ಕೊಂಡು ಗಂಡ ಎಲ್ಲಿದ್ದರೆ ನನಗೇನು, ನಾನು ನನಗಿಷ್ಟ ಆಗೋ ಹಾಗಿರ್ತೀನಿ ಅನ್ನೋ ಹೆಣ್ಮಕ್ಳು ಒಂದು ಕಡೆ ಆದರೆ, ತಾಳಿ ಕಟ್ಟಿದ ಗಂಡ ಹೇಗೇ ಇದ್ದರೂ ಅವನೇ ನನ್ನ ಬದುಕಿನ ಒಂದು ಭಾಗ ಅಂತ ಅಂದ್ಕೊಳ್ಳೋರು ಮತ್ತೊಂದು ಕಡೆ. ಆದರೆ ಈ ಧೃತಿ ಮಾತ್ರ ಎರಡನೇ ಗುಂಪಿಗೆ ಸೇರಿದೋಳು. ಅದರಲ್ಲೂ ದುಷ್ಯಂತ್ಗೆ ಅವಳು ಮದುವೆ ಆಗಿರೋ ವಿಷಯ ಗೊತ್ತಿರೋದೇ ಅಲ್ವಾ? ಅವಳೇ ಅವನ ಮೈ ಮೇಲೆ ಬಿದ್ದರೂ ಅವನಂತೂ ಅವಳನ್ನು ಕಿರು ಬೆರಳಿಂದನೂ ಟಚ್ ಮಾಡೋದಿಲ್ಲ ಅನ್ನೋ ನಂಬಿಕೆ ನನಗಿದೆ. ಅದು ಅಲ್ಲದೆ ಈಗ ಅವಳಿಗೆ ಯಾರೂ ಗತಿ ಇಲ್ಲದೆ ಇರೋ ಭಿಕಾರಿ. ಅವಳನ್ನು ಹೇಗೆ ತಾನೇ ಈ ಮನೆಯವರ ದೃಷ್ಟಿಲಿ ಕೆಟ್ಟವಳಾಗಿ ಮಾಡಬೇಕು ಅಂತ ನಂಗೆ ಗೊತ್ತಿದೆ. ಆದಷ್ಟು ಬೇಗ ಅವಳಿಗೆ ಈ ಮನೆಯಿಂದ ಗೇಟ್ ಪಾಸ್ ಸಿಗೋ ಹಾಗೆ ಮಾಡ್ತೀನಿ, ನೋಡ್ತಾ ಇರು ಅಂತ ತನ್ನ ಕೆಟ್ಟ ಬುದ್ಧಿ ಉಪಯೋಗಿಸಿ ಸರಿಯಾದ ಸಮಯಕ್ಕೆ ಅದನ್ನು ಮಾಡೋಳಿದ್ಲು ಚಾರ್ವಿ. ನೀನು ಮೊದಲೇ ಬಕಾಸೂರಿ ಅಲ್ವಾ? ನಿನ್ನೆ ನಾನು ಹಾಸ್ಪಿಟಲ್ನಲ್ಲಿ ನೋವು ತಿಂತ ಫಿಸಿಯೋಥೆರಪಿ ಮಾಡಿಸ್ಕೋತಾ ಇದ್ದರೆ ನೀನು ಮಾತ್ರ ಬಕಾಸೂರಿ ವಂಶದವಳ ಹಾಗೆ ಹಾಸ್ಪಿಟಲ್ ಕ್ಯಾಂಟೀನಲ್ಲಿ ತಿಂಡಿ ತಿಂತಾ ಇದ್ದೆ ಅಲ್ವಾ? ಈಗಲೂ ಹೋಗಿ ಅದೇ ಕೆಲಸ ಮಾಡು. ನಮ್ಮ ಕಂಪ್ನಿಲೇ ಕೆಫಿಟೇರಿಯಾ ಇದೆ, ನಾನು ಕಾಲ್ ಮಾಡಿ ಹೇಳ್ತೀನಿ, ಹೋಗಿ ಫ್ರೀಯಾಗಿ ಏನೇನು ಬೇಕೋ ಎಲ್ಲನೂ ತಂದ್ಕೊಂಡು ತಿಂದು ಬಾ ಅಂತ ಹೇಳ್ದ ದುಷ್ಯಂತ್. ದುಷ್ಯಂತ್ನ ಮಾತಿಗೆ ಅವಮಾನವಾದಂತಾಯಿತು ಧೃತಿಗೆ. ಕಣ್ಣಲ್ಲಿ ನೀರು ತುಂಬಿಕೊಂಡ ನೀರನ್ನು ಗೊತ್ತಾಗದಂತೆ ಒರೆಸ್ಕೊಂಡ್ಲು. ನನಗೇನೂ ಬೇಡ ಸರ್, ಹೊಟ್ಟೆ ತುಂಬಿದೆ ಅಂತ ಅಂದ್ಲು. ಆದರೆ ಅವನಾಡಿದ ಮಾತಿಗೆ ಅಂತ ಅವಳಿಗೆ ಮಾತ್ರನೇ ಗೊತ್ತಿತ್ತು. ಸರಿ ಬಿಡು, ನಿನ್ನಿಷ್ಟ ಅಂತ ಹೇಳ್ದೋನು ಅವನ PA ನಿಖಿಲ್ನನ್ನು ಕರೆದು ಆಫೀಸಿನ ಕೆಲಸದ ಬಗ್ಗೆ ತಿಳ್ಕೊಂಡು ಕೆಲವು ಫೈಲ್ಸ್ಗಳನ್ನು ಸೈನ್ ಮಾಡ್ದ. ಅಷ್ಟರಲ್ಲಿ ಸಮಯ ಸಂಜೆ 4 ಗಂಟೆ ಆಗಿತ್ತು. ಧೃತಿ ಮಾತ್ರ ಅವನ ಕ್ಯಾಬಿನ್ನಲ್ಲಿ ಕೂತು ಏನು ಮಾಡಬೇಕು ಅಂತ ತಿಳಿದೆ ಗೊಂಬೆ ಹಾಗೆಯೇ ಕೂತಲ್ಲೇ ಕೂತಿದ್ಲು. ನಿನಗೆ ನನ್ನನ್ನು ನೋಡೋ ಹೊಸ ಕಾಯಿಲೆ ಯಾವಾಗ ಶುರು ಆಯಿತು ಅಂತ ಕೇಳ್ದ ದುಷ್ಯಂತ್. ಅವನ ಧ್ವನಿಗೆ ವಾಸ್ತವಕ್ಕೆ ಬಂದೋಳು, ಇವರ ಕ್ಯಾಬಿನ್ನಲ್ಲಿ ಕೂತು ಮೊಬೈಲ್ ನೋಡಿದ್ರೂ ತಪ್ಪು, ನಿಂತರೂ ತಪ್ಪು, ಕೂತರೂ ತಪ್ಪು, ಹೊರಗೆ ಹೋಗ್ತೀನಿ ಅಂದರೆ ಅದಕ್ಕೂ ಬಿಡಲಿಲ್ಲ ಅಂತಾರೆ. ಶಿವಪ್ಪ, ನನ್ನನ್ನು ಈ ಸಿಂಹದ ಬೋನಿಂದ ಆದಷ್ಟು ಬೇಗ ಬಿಡುಗಡೆ ಕೊಡ್ಸಪ್ಪ ಅಂತ ಬೇಡ್ಕೊಂಡೋಳು ತಲೆ ಅಲ್ಲಾಡಿಸಿ ಹಾಗೇನಿಲ್ಲ ಸರ್ ಅಂತ ತಲೆ ಬಗ್ಸಿದ್ಲು ಧೃತಿ.
ನನ್ನನ್ನು ಕರ್ಕೊಂಡು ಹೋಗು, ನಾನು ಮನೆಗೆ ಹೋಗಬೇಕು ಅಂತ ಕೇಳ್ದ ದುಷ್ಯಂತ್. ಸರಿ ಸರ್ ಅಂತ ವೀಲ್ ಚೇರ್ ನೂಕ್ಕೊಂಡು ಕಾರ್ ಕಡೆ ಹೋದ್ಲು ಧೃತಿ. ದುಷ್ಯಂತ್ ಅವಳ ಕೊರಳ ಸಹಾಯದಿಂದ ಕಾರ್ ಏರಿ ಕೂತ. ಡೋರ್ ಹಾಕ್ದೋಳು ಅಲ್ಲಿಂದ ಹೊರಡೋಕೆ ಮುಂದಾದಾಗ ನಿಲ್ಲು ಅಂತ ಹೇಳ್ದ. ಅಯ್ಯೋ ಮತ್ತೇನಾಯ್ತಪ್ಪ ಅಂತ ಅಂದ್ಕೊಂಡೋಳು ಅವನ ಕಡೆ ತಿರುಗಿ, ಹೇಳಿ ಸರ್ ಕರೆದ್ರಿ ಅಂತ ಕೇಳಿದ್ಲು. ನೀನೆಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ದ ದುಷ್ಯಂತ್. ಸರ್ ಅದು ನಾನು ಆಟೋದಲ್ಲಿ ಬರ್ತೀನಿ ಸರ್ ಅಂತ ಹೇಳಿದ್ಲು ಧೃತಿ. ಯಾಕೆ ಕೇಳ್ದ ದುಷ್ಯಂತ್. ಅದು ಸರ್, ನೀವೇ ಹೇಳಿದ್ರಲ್ಲ ನಾನು ನಿಮ್ಮ ಆಫೀಸಿನ ಕಾಫಿ ಟೀ ಮಾಡೋಕ್ಕೂ ಲಾಯಕ್ಕಿಲ್ಲ ಅಂತ. ಅಂತಹದ್ರಲ್ಲಿ ನಾನು ನಿಮ್ಮ ಜೊತೆ ಈ ದುಬಾರಿ ಕಾರಲ್ಲಿ ಬರೋದಾ? ನೋ, ಬೇಡ ಸರ್, ಇನ್ನು ಮುಂದೇನೂ ಅಷ್ಟೇ, ಹಾಸ್ಪಿಟಲ್ಗೆ ಹೋಗುವಾಗ ನಿಮ್ಮ ಹಿಂದೆನೇ ಆಟೋದಲ್ಲೇ ಬರ್ತೀನಿ ಅಂತ ಹೇಳಿದ್ಲು ಧೃತಿ. ಇದರಲ್ಲಿ ಧೃತಿಯ ಸ್ವಾಭಿಮಾನದ ಮಾತಿತ್ತು. ಆದರೆ ಅವನಿಗೆ ಧೃತಿ ದುರಹಂಕಾರದಲ್ಲಿ ಮಾತಾಡ್ತಾ ಇದ್ದಾಳೆ, ಗತಿ ಇಲ್ಲದೆ ಇದ್ದರೂ ಇಂತಹ ಮಾತಿಗೇನೂ ಕಡಿಮೆ ಇಲ್ಲ ಅನ್ನೋ ಥರ ಇತ್ತು ಅವನ ನೋಟ. ಕಾರ್ ಹತ್ತು ಅಂತ ಕೋಲ್ಡ್ ವಾಯ್ಸ್ನಲ್ಲೇ ಹೇಳ್ದ ದುಷ್ಯಂತ್. ಬೇಡ ಸರ್ ಅಂತ ಮತ್ತೆ ಅದನ್ನೇ ಹೇಳಿದ್ಲು ಧೃತಿ. ಆದರೆ ಅವನ ತಾಳ್ಮೆ ಕಟ್ಟೆ ಹೊಡಿತಾ ಇತ್ತು. I said get into car ಅಂತ ಹೇಳ್ದ. ಅವನ ಕಣ್ಣಲ್ಲಿ ಕೋಪ ತಾಂಡವ ಆಡ್ತಾ ಇತ್ತು. ಮತ್ತೆ ದುಷ್ಯಂತ್ನ ಮಾತಿಗೆ ಮರು ಮಾತನಾಡದೋಳು ಕಾರ್ ಹತ್ತಿ ಕೂತ್ಕೊಂಡ್ಲು. ಡ್ರೈವರ್, ಗಾಡಿನ ಯಾವುದಾದ್ರೂ ಕಾಫಿ ಶಾಪ್ ಹತ್ರ ನಿಲ್ಲಿಸು ಅಂತ ಅಂದ. ಸರಿ ಸರ್ ಅಂತ ಗಾಡಿ ಡ್ರೈವ್ ಮಾಡ್ದ ಡ್ರೈವರ್. ದುಷ್ಯಂತ್ ಮತ್ತು ಧೃತಿ ಇಬ್ಬರು ಕಾಫಿ ಶಾಪ್ ಹೊಕ್ಕಿದ್ರು. ತಗೋ ಮೆನ್ಯೂ, ಏನಾದರೂ ಆರ್ಡರ್ ಮಾಡು ಅಂತ ಮೆನ್ಯೂನ ಧೃತಿ ಕಡೆ ಎಸ್ದ. ಅವನು ಎಸೆದ ರಭಸಕ್ಕೆ ಬೆಚ್ಚಿ ಬಿದ್ಲು ಧೃತಿ. ಮೆನ್ಯೂ ನೋಡಿದ ಧೃತಿ, ಸರ್ ನನಗೆ ಇಲ್ಲೇನು ಬೇಡ ಸರ್, ಈ ನೀರೇ ಸಾಕು ಅಂತ ಹೇಳ್ದೋಳು ಜಗ್ನಲ್ಲಿದ್ದ ನೀರನ್ನು ಲೋಟಕ್ಕೆ ಹಾಕ್ಕೊಂಡು ಘಟಘಟ ಅಂತ ಕುಡ್ದೋಳು ತನ್ನ ದುಪ್ಪಟ್ಟದಿಂದ ಬಾಯಿ ಒರೆಸ್ಕೊಂಡು, ನೀರು ತುಂಬ ಚೆನ್ನಾಗಿತ್ತು ಸರ್ ಅಂತ ಹೇಳಿದ್ಲು. ಅವಳು ಮಾಡಿದ್ದನ್ನು ನೋಡಿದ ದುಷ್ಯಂತ್ಗೆ ತಲೆ ಕೆಟ್ಟಂತಾಯಿತು. ಮುಷ್ಟಿ ಕಟ್ಟಿ ತನ್ನ ತಲೆಯನ್ನೊಮ್ಮೆ ಚಚ್ಕೊಂಡ. ಎಲ್ಲ ನನ್ನ ಕರ್ಮ, ಇಂಥೋಳನ್ನು ಇಂತಹ ಜಾಗಕ್ಕೆ ಕರ್ಕೊಂಡು ಬಂದರೆ ನನಗೆ ಅವಮಾನ ಆಗುತ್ತೆ ಅಂತ ಅಂದ್ಕೊಂಡೋನು ವೇಟರ್ ಅಂತ ಕರೆದ. ವೇಟರ್ ಬಂದು ಆರ್ಡರ್ ಪ್ಲೀಸ್ ಸರ್ ಅಂತ ಕೇಳ್ದ. 2 ಬ್ಲ್ಯಾಕ್ ಫಾರೆಸ್ಟ್ ಅಂತ ಆರ್ಡರ್ ಮಾಡ್ದ ದುಷ್ಯಂತ್. ಆದರೆ ದುಷ್ಯಂತ್ನ ಆರೋಗ್ಯದ ವಿಚಾರದಲ್ಲಿ ಧೃತಿ ಎಂದಿಗೂ ಚಾನ್ಸ್ ತೆಗೆದುಕೊಳ್ಳೋಳಲ್ಲ. ಅವನು ಎಷ್ಟೇ ಬೈದು ಚುಚ್ಚಿ ಮಾತಾಡಿದ್ರೂ ಅವನ ಆರೋಗ್ಯದ ವಿಚಾರಕ್ಕೆ ಬಂದರೆ ಮಾತ್ರ ಅವಳು ಅವನಾಡಿದ ಎಲ್ಲ ಮಾತುಗಳನ್ನು ಮರೆತು ಬಿಡ್ತಿದ್ಲು.
ಸರ್, ಬ್ಲ್ಯಾಕ್ ಫಾರೆಸ್ಟ್ನಲ್ಲಿ ಜಾಸ್ತಿ ಚಾಕ್ಲೇಟ್ ಹಾಕಿರ್ತಾರೆ, ಈಗ ಚೆನ್ನಾಗಿರುತ್ತೆ, ಆದರೆ ವಯಸ್ಸಾದ ಮೇಲೆ ಶುಗರ್ ಬೇಗ ಬರುತ್ತೆ, ಸೊ ಪ್ಲೀಸ್ ಬೇಡ ಸರ್ ಅಂತ ಹೇಳಿದ್ಲು ಧೃತಿ. 2 ಸೆಕೆಂಡ್ ಕಣ್ಣು ಮುಚ್ಚಿದೋನು 2 ಬನಾನಾ ಮಿಲ್ಕ್ ಶೇಕ್ ಅಂತ ಹೇಳ್ದ ದುಷ್ಯಂತ್. ಈಗ ಕೇಳಬೇಕಾ ಸರ್, ಹೊರಗೆ 5 ರೂಪಾಯಿಗೆ ಒಂದು ಬಾಳೆಹಣ್ಣು ಸಿಗುತ್ತೆ, 25 ರೂಪಾಯಿಗೆ ಅರ್ಧ ಲೀಟ್ರು ಹಾಲು ಬರುತ್ತೆ, ಅದನ್ನೇ ಯೂಸ್ ಮಾಡಿರ್ತಾರೆ. 30 ರೂಪಾಯಿ ಬಳಸಿ ಅದನ್ನು ಇವ್ರು ತಂದು 300 ರೂಪಾಯಿ ಕೊಡ್ತಾರೆ. ಬೇಕಾ ಸರ್? ಒಂದು ಕೆಲಸ ಮಾಡೋಣ, ನೀವು ಮನೆಗೆ ಬಂದ ತಕ್ಷಣ ನಾನೇ ನಿಮಗೆ ಬನಾನಾ ಮಿಲ್ಕ್ ಶೇಕ್ ಮಾಡಿಕೊಡ್ತೀನಿ ಅಂತ ಹೇಳಿದ್ಲು ಧೃತಿ. ಈಗ ದುಷ್ಯಂತ್ಗೆ ಹಣೆ ಚಚ್ಕೊಳ್ಳೋ ಥರ ಆಗಿತ್ತು. ದವಡೆ ಕಚ್ಚಿ ಅವಳ ಕಡೆ ಬಾಗ್ದೋನು, ಇದು ಫುಟ್ಪಾತ್ ಮೇಲೆ ಸಿಗೋದಲ್ಲ, ನಾವು ಬಂದಿರೋದು ದೊಡ್ಡ ಶಾಪ್ಗೆ, so better behave yourself. ಇಲ್ಲಿಗೆ ಬಂದಿರೋದು ನಾನು, ಏನೋ ಹೋಗಲಿ ನೀನು ಈ ರೀತಿ ಜಾಗಕ್ಕೆಲ್ಲ ಬಂದಿರಲ್ಲ ಅಂತ ನಿನ್ಗೇನು ಬೇಕೋ ಅದನ್ನು ಆರ್ಡರ್ ಮಾಡು ಅಂತ ಹೇಳಿದ್ರೆ ಅದನ್ನೂ ಮಾಡಲ್ಲ. ಈಗ ನಾನು ಆರ್ಡರ್ ಮಾಡ್ತೀನಿ, ಸೊ ಬಿ ಕ್ವೈಟ್ ಅಂತ ತಲೆ ತಗ್ಗಿಸಿ ಸಣ್ಣ ಧ್ವನಿಯಲ್ಲಿ ಹಲ್ಲು ಕಚ್ಚಿ ಹೇಳ್ದ. ತಲೆ ತಗ್ಗಿಸಿದ ಧೃತಿ ಸಣ್ಣ ಧ್ವನಿಯಲ್ಲಿ, ನೀವೇನು ಆರ್ಡರ್ ಮಾಡ್ತೀರೋ ಮಾಡಿ ಸರ್, ನಾನು ಅದನ್ನೇ ಕುಡಿತೀನಿ ಅಂತ ಹೇಳಿದ್ಲು. ಕೋಪದಲ್ಲಿ ಅವಳ ಮುಖವನ್ನೊಮ್ಮೆ ನೋಡ್ದ. ಮೆನ್ಯೂ ತೆಗೆದು ನೋಡ್ದೋನು 2 ಜ್ಯೂಸ್ ಆರ್ಡರ್ ಮಾಡಿದ್ದ. ಸ್ನೇಹಿತರೆ, ಕತೆ ಹೇಗನ್ನಿಸ್ತಾ ಇದೆ ಅಂತ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಲೈಕ್ ಮಾಡಿ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಹಾಗೆ ನನ್ನ ಹೊಸ ಕಥೆಯಾದ ಋಣಾನುಬಂಧ ಕಥೆಯನ್ನು ಕೇಳಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.